ಅವರ ಬಾಲ್ಯವನ್ನು, ಯೌವನವನ್ನು ಮತ್ತು ಅವರ ನಾಯಕತ್ವದ ಜಗದ ಬದುಕು, ಆಮೇಲೆ ದಾಂಪತ್ಯದ ಬದುಕು, ಇಷ್ಟು ನೆಲೆಗಳಲ್ಲಿ ಪುನೀತನನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ. ಅವರ ಬಾಲ್ಯವನ್ನು, ಯೌವನವನ್ನು ಮತ್ತು ಅವರ ನಾಯಕತ್ವದ ಜಗದ ಬದುಕು, ಆಮೇಲೆ ದಾಂಪತ್ಯದ ಬದುಕು, ಇಷ್ಟು ನೆಲೆಗಳಲ್ಲಿ ಪುನೀತನನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ. ಈ ದೇಶಕ್ಕೊಂದು ಕಾನೂನಿದೆ, ಈ ದೇಶಕ್ಕೊಂದು ಸಂಸ್ಕೃತಿ ಇದೆ, ಈ ದೇಶಕ್ಕೊಂದು ಬದುಕಿದೆ, ಈ ದೇಶಕ್ಕೊಂದು ವಿಧಿವಿಧಾನ ಅಂತಿದೆ, ಬದುಕಲಿಕ್ಕೆ ಇಂಥದ್ದೇ ಒಂದು ಮಾರ್ಗ ಅಂತಿದೆ. ಆ ಮಾರ್ಗದಲ್ಲಿ ಸಾತ್ವಿಕವಾಗಿ ನಾನು ನಡೆಯತಕ್ಕದ್ದು. ರೇಣುಕಾಸ್ವಾಮಿ ಮಾಡಿದಂಥದ್ದು ಘೋರ ಅಪರಾಧ. ಆದರೆ ಆ ಅಪರಾಧಕ್ಕೆ ಒಬ್ಬ ಜನಶ್ರೇಷ್ಠ ಕಲಾವಿದನಾಗಿ, ಜನಮುಖಿ ಕಲಾವಿದನಾಗಿ, ಒಬ್ಬ ನಾಯಕನಾಗಿ, ಸಮಾಜದಲ್ಲಿ ಸೆಲೆಬ್ರಿಟಿ ಅಂತ ಅನಿಸ್ಕೊಂಡವನು ಮಾದರಿಯಾಗಿರ್ಬೇಕಾ ಹೊರತು ಅವನು ಈ ರೀತಿಯ ಒಬ್ಬ ಕೊಲೆಗಡಕನಾಗಿ ಪರಪ್ಪನ ಅಗ್ರಹಾರವನ್ನು ಸೇರಬೇಕೇ? ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ದರ್ಶನನ ಬಗ್ಗೆ, ದರ್ಶನ್ ಪ್ರಕರಣದ ಬಗ್ಗೆ ನಾನು ಒಂದು ಹಂತದಲ್ಲಿ ನನ್ನ ಮಾತನ್ನು ನಿಲ್ಲಿಸಿದ್ದೆ. ಈಗ ಕೆಲವು ಪ್ರಶ್ನೆಗಳನ್ನು ನನ್ನೆದುರು ಇಟ್ಟು ಪ್ರಶ್ನಿಸ್ತಾ ಇರುವುದರಿಂದ ನಾನು ಕೆಲವು ಪ್ರಶ್ನೆಗಳಿಗೆ ಮೂಲಭೂತವಾಗಿ ಉತ್ತರವನ್ನು ಕೊಡಬೇಕು. ಹಿರಿಯ ಪತ್ರಕರ್ತ ಗೆಳೆಯರೊಬ್ಬರು ನನಗೆ ಒಂದು ವಿಡಿಯೋವನ್ನು ಕಳಿಸಿದರು. ನಾನು ಅದರಲ್ಲಿ ರಾಜ್ಕುಮಾರ್ ಅವರಿಗಿರುವಂಥ ಜನಪ್ರಿಯತೆ ಒಂದು ಸಾಮಾನ್ಯ ಜನರ ಹೊಕ್ಕುಳಿಂದ ಆ ಭಾವನಾತ್ಮಕವಾದಂಥ ಒಂದು ಆತ್ಮದ ಅನುಸಂಧಾನದ ರೀತಿಯಲ್ಲಿ, ಆ ಮಾಸ್ ಹೀರೋ ಅನ್ನುವಂಥ ಒಂದು ಪರಿಕಲ್ಪನೆಯಲ್ಲಿ ರಾಜ್ಕುಮಾರ್ ನಮ್ಮ ಬದುಕಿನ ದೇವರು, ದೈವ, ಆರಾಧ್ಯ ವ್ಯಕ್ತಿ ಅನ್ನುವ ರೀತಿಯಲ್ಲಿ ರಾಜ್ಕುಮಾರ್ ಸಿನಿಮಾದ ಮೂಲಕನೇ ಒಂದು ಶೈಕ್ಷಣಿಕವಾದಂಥ ಒಂದು ಮಾರ್ಗದರ್ಶನವನ್ನು, ಸಾಂಸ್ಕೃತಿಕವಾದಂಥ ಮಾರ್ಗದರ್ಶನವನ್ನು, ಅಥವಾ ಬದುಕು ಅಂದರೆ ಹೇಗಿರಬೇಕು ಅನ್ನೋದಕ್ಕೆ ಒಂದು ಮಾರ್ಗವನ್ನು ಏನು ಸೂಚಿಸ್ತಾ ಇದ್ರು, ಅದೇ ರೀತಿಯಲ್ಲಿ ವೈಯಕ್ತಿಕವಾಗಿಯೂ ಬದುಕನ್ನು ಬದುಕ್ತಾ ಇದ್ರು. ಈ ಎಲ್ಲ ಹಿನ್ನೆಲೆಯಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವ ಹಾಗೆ, ಅಥವಾ ಭಾರತೀಯ ಚಿತ್ರರಂಗದಲ್ಲಿ ರಾಜ್ಕುಮಾರ್ ಅಂತ ನಟಶ್ರೇಷ್ಠರು ಮತ್ತು ವೈಯಕ್ತಿಕವಾಗಿ ಅವರನ್ನು ಬದುಕಿದ ಬದುಕನ್ನು ನೋಡಿದ್ರೆ ಆ ಬದುಕಿನ ಶ್ರೇಷ್ಠತೆಯನ್ನು ದಾಖಲಿಸಿದವರು ಇನ್ನೊಬ್ಬರು ನಮ್ಮ ಕಣ್ಣೆದುರು ನಿಲ್ಲುವುದಿಲ್ಲ. ಈ ಎಲ್ಲ ದೃಷ್ಟಿಯಿಂದ ನಾನು ದರ್ಶನ್ ಅವರನ್ನು ಕಂಪೇರ್ ಮಾಡಿಲ್ಲ.
ದರ್ಶನ್ ಅವರನ್ನು ಕಂಪೇರ್ ಮಾಡಿದ್ದು ಅಥವಾ ಸಂವಾದಿಯಾಗಿ ನಾನು ನೋಡಿದ್ದು ಒಂದೇ ಒಂದು ಕಾರಣ, ಅದು ಏನು? ಜನಪ್ರಿಯತೆಯ ಮಾನದಂಡ. ಬದುಕಿನ, ಸಿನಿಮಾದ ಗುಣಮಟ್ಟದ ಅಥವಾ ವಿನಯದ, ಶಿಸ್ತಿನ ಈ ಎಲ್ಲ ರೀತಿಯ ಧನಾತ್ಮಕವಾದಂಥ ಒಂದು ಅಂಶಗಳನ್ನು ಮೂರ್ತೀಕರಿಸಿದರೆ ಒಂದು ಡಾಕ್ಟರ್ ರಾಜ್ಕುಮಾರ್ ಅಂತ ವ್ಯಕ್ತಿತ್ವ ಏನಾಗತ್ತೆ, ಅದನ್ನು ಕಂಪೇರ್ ಮಾಡಿಲ್ಲ ನಾನು. ರಾಜ್ಕುಮಾರ್ ವ್ಯಕ್ತಿತ್ವದ ನೆರಳಿಗೂ ಕೂಡ ವರ್ತಮಾನದಲ್ಲಿ ಅಂತಲ್ಲ, ಪ್ರಾಯಶಃ ಭವಿಷ್ಯದಲ್ಲಿ ಕೂಡ ಯಾರೂ ಅವರಿಗೆ ಸಂವಾದಿಯಲ್ಲ, ಪರ್ಯಾಯ ಅಲ್ಲ, ಅವರಿಗೆ ಕಂಪೇರ್ ಮಾಡುವಾಗೂ ಇಲ್ಲ. ನಾವು ಅವರನ್ನು ಹೊಂದಿಸಿ ಹೋಲಿಕೆಯಾಗಿ ನೋಡುವ ಪ್ರಶ್ನೆಯೇ ಇಲ್ಲ. ಆದರೆ ಜನಪ್ರಿಯತೆ ಅಂತ ಈ ಎಂಬತ್ತೈದು ವರ್ಷಗಳ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಆ ಜನಪ್ರಿಯತೆಯ ಒಂದು ಟ್ರೇಡ್ ಸೀಕ್ರೆಟ್ ಅಂತೇನಿದೆ, ಟ್ರೆಂಡ್ ಅಂತೇನಿದೆ, ಅದರ ಇಡೀಯದಾದಂಥ ಸಾಂದ್ರತೆ ಅಂತೇನಿದೆಯಲ್ಲ, ಅದಕ್ಕೆ ಹೋಲಿಸಿದಾಗ ವರ್ತಮಾನದಲ್ಲಿ ಹೊಸ ತಲೆಮಾರಿನಲ್ಲಿ ಯಾರು ಅದಕ್ಕೆ ಒಂದು ಸಂವಾದಿಯಾಗಿ ನಿಲ್ತಾರೆ, ಜನಸಾಮಾನ್ಯರನ್ನ ಆ ರೀತಿಯಲ್ಲಿ ಸಾಗರೋಪಾದಿಯಲ್ಲಿ ತನ್ನ ಅಭಿಮಾನದ ರೀ ಒಂದು ಸಾದೃಶ್ಯವಾಗಿ ಎಳ್ಕೊಳ್ಳೋದಿದೆಯಲ್ಲ, ಆ ಅಭಿಮಾನಿಗಳ ಜನಸಂದೋಹ ಯಾರಿಗೆ ಸಿಕ್ಕಿದೆ ರಾಜ್ಕುಮಾರ್ ನಂತರ ಅಂತಂದರೆ ಅದು ಹೊಸ ತಲೆಮಾರಿನಲ್ಲಿ. ರಾಜ್ಕುಮಾರ್ ಅವರ ಕಾಲಘಟ್ಟದಲ್ಲಿ ಹೇಳ್ತಾ ಇಲ್ಲ, ಅಥವಾ ಅಂಬರೀಷ್ ಅಣ್ಣನೋ ಶಂಕರ್ ನಾಗನೋ ಈ ಥರದ ಕಾಲಘಟ್ಟದಲ್ಲೂ ನಾನು ಕಂಪೇರ್ ಮಾಡ್ತಾ ಇಲ್ಲ. ರಾಜ್ಕುಮಾರ್ ಅನ್ನುವಂಥ ಒಬ್ಬ ಸರ್ವಶ್ರೇಷ್ಠ ನಾಯಕನಿಗಿದ್ದಂಥ ಒಂದು ಜನಸಮುದಾಯದ ಆ ಒಂದು ಸಾಂದ್ರತೆ ಇತ್ತಲ್ಲ, ಅದು ಕೊನೆಗೆ ವರ್ತಮಾನದಲ್ಲಿ ಎಲ್ಲಾದರೂ ನೀವು ಕಾಣಬೇಕು ಅಂತಾದರೆ ಪ್ರಶ್ನಾತೀತವಾಗಿ ಅದು ಒಲಿದದ್ದು, ದಕ್ಕಿದ್ದು, ಸಿಕ್ಕಿದ್ದು ಅದು ದರ್ಶನ್ ಒಬ್ಬರಿಗೇನೆ. ಈಗಲೂ ಆ ಮಾತಿಗೆ ನಾನು ಬದ್ಧನಾಗಿದ್ದೇನೆ. ಆದರೆ ಏನಾಯಿತು, ದರ್ಶನ್ ಪ್ರಕರಣ, ಈ ಕೊಲೆ ಪ್ರಕರಣ ನಡೆದ ನಂತರ ಆ ಇಡೀ ಕೊಲೆಯ ಭೀಭತ್ಸದ ಒಂದು ವಿಸ್ತೃತ ಸ್ವರೂಪ ಏನಿತ್ತಲ್ಲ ನಮ್ಮ ಕಣ್ಣೆದುರು, ರಕ್ತ ಸಿಕ್ತ ಚರಿತ್ರೆ. ವ ಮನುಷ್ಯ ಕುಲದಲ್ಲಿ ಬಹುಶಃ ಯಾರೂ ಈ ರೀತಿಯಲ್ಲಿ ಒಬ್ಬ ಸೆಲೆಬ್ರಿಟಿ ಅನ್ನಿಸ್ಕೊಂಡವನು, ಸಮಾಜಕ್ಕೆ ಮುಖ ಮಾಡಿ ನಿಂತವರು, ನಾಯಕನಾಗಿ ನಟಿಸಿದವರು, ಸಿನಿಮಾದ ಮೂಲಕ ಒಂದು ನಾಯಕತ್ವದ ಆ ಇಡೀ ಪರಿಧಿಯಿಂದ ಪರ್ಯಾಯವಾಗಿ ಹೊಮ್ಮಿಸಬಹುದಾದಂಥ ಒಂದು ಆದರ್ಶಗಳನ್ನು ಸಮಾಜಕ್ಕೆ ಬಿಡುವಂಥವರು, ಕೊಡುವಂಥವರು, ಇಂಥ ಒಂದು ಬೀಭತ್ಸವಾದಂಥ ಕೊಲೆಯಲ್ಲಿ ಸಿಲುಕಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ, ಸಿಲುಕಿಕೊಂಡಿಲ್ಲ.
ಅಷ್ಟು ಹಿಂಸಾತ್ಮಕವಾದಂಥ ಒಂದು ಕೊಲೆಯ ಪ್ರಕರಣ ಇದು. ಆ ನಂತರ ಅದರ ಇಡೀ ಸಾಕ್ಷ್ಯಗಳು, ಮತ್ತೆ ನಿನ್ನೆ ಒಂದು ಹೈಕೋರ್ಟಿನ ಲಾಯರ್ ಒಬ್ಬರು ಹೇಳ್ತಾ ಇದ್ರು ಮಾಧ್ಯಮದಲ್ಲಿ, ಇಂಥ ಹೈ ಪ್ರೊಫೈಲ್ ಕೇಸು, ಒಬ್ಬ ಜನಶ್ರೇಷ್ಠ ನಟ, ಜನಪ್ರೀತಿಯ ನಟ, ಇಂಥ ಮಾಸ್ ಎಪೀಲ್ ಇದ್ದಂಥ ಒಬ್ಬ ಹೀರೋವನ್ನ ಈ ಕೊಲೆ ಕೇಸಲ್ಲಿ ಏಕಾಏಕಿ ಬಂಧಿಸಿ ಕರೆತಂದು ಎಂಟತ್ತು ದಿನ ಪೊಲೀಸ್ ಸ್ಟೇಷನ್ನಲ್ಲಿ ಇಟ್ಕೊಂಡು, ಪೊಲೀಸ್ ಕಸ್ಟಡಿಯಲ್ಲಿ ಇಟ್ಕೊಂಡು ವಿಚಾರಣೆ ನಡೆಸ್ತಾರೆ ಅಂತ ಆದರೆ ಅದಕ್ಕೆ ಬಲವಾದ ಸಾಕ್ಷ್ಯಗಳು ಇಲ್ಲದೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ರು. ಅದು ಸಾಮಾನ್ಯರಿಗೂ ಅರ್ಥ ಆಗುವಂಥದ್ದು. ಈ ಪ್ರಕರಣವನ್ನು ಇಟ್ಟುಕೊಂಡು ದರ್ಶನ್ ಯಾವ ಲೆವೆಲ್ನಲ್ಲಿದ್ದರು, ಯಾವ ಮಟ್ಟದಲ್ಲಿ ಬೆಳೆದು ಬಂದರು, ಯಾವ ನೋವು ನುರಿಗಳಿಂದ ಅವರು ಆ ಅಗ್ನಿಕುಂಡದಿಂದ, ಅಗ್ನಿದಿವ್ಯದಿಂದ ಹೇಗೆ ಇವತ್ತು ಈ ಹಂತಕ್ಕೆ ಬೆಳೆದರು. ಆದರೆ ಒಂದು ಸಂಯಮ, ಒಂದು ಸಾತ್ವಿಕತೆ, ಒಂದು ಸಾಂಘಿಕತೆ, ಸಾಮೂಹಿಕವಾದ ಬದುಕಲ್ಲಿ ತಾನು ಏರಿ ಹೇಗಿರಬೇಕು ಅನ್ನುವಂಥ ಎಚ್ಚರ ತಪ್ಪಿದ್ದು, ಅದರ ಜೊತೆಗೆ ಅಹಂಕಾರ, ದರ್ಪ, ದುಡ್ಡು, ಕಾಸು, ಜನಪ್ರಿಯತೆ, ನಾನು ಏನು ಬೇಕಾದರೂ ಈ ಸಮಾಜದಿಂದ ಕೊಂಡ್ಕೊಳ್ಳಬಲ್ಲೆ, I don't care ಅನ್ನುವಂಥ ಈ ಮನೋಭಾವ ಯಾವ ಡೆಡ್ ಎಂಡಿಗೆ ತಂದು ನಿಲ್ಲಿಸಿತು. ಇದು ನಮ್ಮ ನೋವು, ಇದು ನಮ್ಮ ಮರುಕ. ಜನಪ್ರಿಯತೆ ಮತ್ತು ಯಶಸ್ಸು ಅದು ಸಿಗಬೇಕಾದ್ರೆ ಅದಕ್ಕೊಂದು ದೊಡ್ಡ ಪುಣ್ಯ ಇರಬೇಕು. ಕೆ ಎಫ್ ಸಿಯ ಒಬ್ಬ ಯಜಮಾನನ ಕಥೆಯನ್ನು ನೀವು ಕೇಳಿದ್ದೀರಿ, ಆ ಕೆ ಎಫ್ ಸಿಯ ಸಂಸ ಸಂಸ್ಥಾಪಕನ ಕಥೆಯನ್ನು ಕೇಳಿದ್ದೀರಿ. ಅರವತ್ತು ವರ್ಷದ ನಂತರ ಆತ್ಮಹತ್ಯೆಗೆ ಹೊರಟ ಅಂತ ಸಂದರ್ಭ, ತಾಯಿ ಹೇಳಿಕೊಟ್ಟಂತ ಒಂದು ಡಿಶ್ ಅನ್ನ ಮಾಡಿ ಅದನ್ನ ಗೆಳೆಯನಿಗೆ ಮತ್ತು ನಾನು ತಿಂದು ಆಮೇಲೆ ನಾನು ಸಾಯ್ಬೇಕು ಅಂತ ಹೊರಟಾಗ ಹುಟ್ಟಿದಂಥ ಒಂದು ಅದ್ಭುತವಾದಂಥ ಕನಸು. ಮತ್ತು ಇವತ್ತು ನಾವೇನು ಆ ಕೆ ಎಫ್ ಸಿ ಅನ್ನುವಂಥ ಜಗದ್ವಿಖ್ಯಾತವಾದಂಥ ಒಂದು ಟ್ರೆಂಡ್ ಸೆಟ್ಟರ್ ಚಿಕನ್ ಸ್ಟಾಲನ್ನು ನಾವು ಏನು ನೋಡ್ತೇವೆ, ಅದರ ನಿರ್ಮಾಪಕ, ಅದರ ಸಂಸ್ಥಾಪಕ ಆತ್ಮಹತ್ಯೆಗೆ ಹೊರಟಂಥ ಆ ಡೆಡ್ ಎಂಡಲ್ಲಿ, ಆ ಎಜ್ಜಲ್ಲಿ ಎಡ್ಜಲ್ಲಿ ಹುಟ್ಟಿದಂಥ ಕನಸು, ಆ ಕನಸಿನ ಸಾಕಾರ ಯಾವ ಮಟ್ಟದಲ್ಲಾಯಿತು ಅಂದರೆ ಪ್ರಪಂಚವನ್ನೇ ಗೆದ್ದ. ಯಶಸ್ಸು ಅಷ್ಟು ಸುಲಭ ಅಲ್ಲ. ಯಶಸ್ಸಿಗಾಗಿ ಬಹಳ ಬಹಳ ಹೋರಾಟ ಮಾಡಬೇಕಾಗತ್ತೆ. ಹಾಗೆ ನೋಡಿದರೆ ದರ್ಶನ್ ಹೋರಾಟದ ಒಟ್ಟು ಗಾವುದ, ಅದರ ಇತಿಮಿತಿ ನೋಡಿದರೆ ಅವರ ಹೋರಾಟ ಮತ್ತು ನೋವು ಮತ್ತು ಅವಮಾನದ ಆ ಗಾತ್ರ ಬಹಳ ಚಿಕ್ಕದು. ಸಣ್ಣ ವಯಸ್ಸಲ್ಲೇ ನಿರೀಕ್ಷೆಗೆ ಮೀರಿದ ಸಂಪತ್ತು ಬಂತು, ಯಶಸ್ಸು ಬಂತು, ಜನಪ್ರಿಯತೆ ಬಂತು. ಅದೇ ತಲೆಗಡರಿದ್ದು ಮತ್ತು ಅದನ್ನು ಸಹಿಸಿಕೊಳ್ಳಿಕ್ಕಾಗಲಿಲ್ಲ, ಧಾರಣೆ ಮಾಡಿಕೊಳ್ಳಿಕ್ಕಾಗಲಿಲ್ಲ. ಈ ನೋವಿನಿಂದ ಮತ್ತು ರೇಣುಕಾಸ್ವಾಮಿ ಮಾಡಿದಂಥದ್ದು ಘೋರ ಅಪರಾಧ. ಆದರೆ ಆ ಅಪರಾಧಕ್ಕೆ ಒಬ್ಬ ಜನಶ್ರೇಷ್ಠ ಕಲಾವಿದನಾಗಿ, ಜನಮುಖಿ ಕಲಾವಿದನಾಗಿ, ಒಬ್ಬ ನಾಯಕನಾಗಿ, ಸಮಾಜದಲ್ಲಿ ಸೆಲೆಬ್ರಿಟಿ ಅಂತ ಅನಿಸ್ಕೊಂಡವನು ಮಾದರಿಯಾಗಿರ್ಬೇಕಾ ಹೊರತು ಅವನು ಈ ರೀತಿಯ ಒಬ್ಬ ಕೊಲೆಗಡಕನಾಗಿ, ಕೊಲೆಗೆ ಪ್ರೇರಕನಾಗಿ ಇಂಥ ಒಂದು ಹೀನಾಯವಾದಂಥ ಕೃತ್ಯದಲ್ಲಿ ಸೇರಿಕೊಂಡು ಪರಪ್ಪನ ಅಗ್ರಹಾರವನ್ನು ಸೇರಬೇಕೇ? ಇದು ನಮ್ಮ ಪ್ರಶ್ನೆ. ಆ ದಿನ ಅವರು ಎಲ್ಲೋ ಒಂದು ಕಡೆ ಪತ್ರಕರ್ತರಿಗೂ ಎದುರಾಗಿ ಮಾತಾಡಿದರು. ಎರಡು ಸಾವಿರದ ಹನ್ನೊಂದರಲ್ಲಿ ಹೆಂಡತಿಗೆ ಒಂದು ಹೊಡೆದು ಮಾರಣಾಂತಿಕವಾಗಿ ಆಸ್ಪತ್ರೆ, ಜೈಲು, ಕಾನೂನು ಕಟ್ಟಳೆ ಎಲ್ಲವೂ ಆಯಿತು. ಅದರ ಮಧ್ಯೆ ಉಮಾಪತಿ ಪ್ರಕರಣ ಆಯಿತು. ಏ ತಗಡೆ ಅಂತ ಅಂದರು. ಅದರ ನಂತರ ಬ್ಯಾ ಯಾರೋ ಬ್ಯಾರ್ಯಾರಿಗೆ ಹೊಡೆದದ್ದಾಯಿತು, ಇನ್ನೊಂದಾಯಿತು, ಮಗದೊಂದಾಯಿತು. ಇದು ಒಂದರ ಬೆನ್ನಿಗೆ ಒಂದರ ಬೆನ್ನಿಗೆ ಆಗ್ತಾ ಇತ್ತು. ಆದರೂ ನಾವು ಅವರನ್ನು ಭಾಳ ಸಣ್ಣ ಏಜಿನಿಂದ ನೋಡಿದವರು, ಹೋರಾಟವನ್ನು ನೋಡಿದವರು, ಕಷ್ಟವನ್ನು ನೋಡಿದವರು. ಎಲ್ಲೋ ಒಂದು ಕಡೆ ಏಕದಮ್ ಈ ಮನುಷ್ಯನ ಮೇಲೆ ದಾಳಿ ಮಾಡೋದಷ್ಟು ಸರಿಯಾದ ಕ್ರಮ ಅಲ್ಲ. ಅಷ್ಟಕ್ಕೂ ನಾವು ಎಷ್ಟರ ಮಟ್ಟಿಗೆ ಸರಿ ಇದ್ದೇವೆ, ನಾವು ಅವರನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೇವೆ? ಈ ರೀತಿಯ ಒಂದು ವಾಗ್ವಾದವನ್ನು ನಾನೇನು ಎದುರಿಟ್ಟಿದ್ದೆ ಅವತ್ತು, ಅದಕ್ಕೆ ಈಗಲೂ ನಾನು ಬದ್ಧನಾಗಿದ್ದೇನೆ. ಆದರೆ ಇವತ್ತಿನ ಟ್ರೋಲ್ ಯುಗದಲ್ಲಿ, ವೈರಲ್ ಯುಗದಲ್ಲಿ ಏನಾಗ್ತಾ ಇದೆ, ನಮ್ಮ ಮಾತನ್ನು ಕಟ್ ಮಾಡಿ ಅದನ್ನು ಪೀಸ್ ಪೀಸ್ ವರ್ಕ್ ಮಾಡಿ ಅದನ್ನು ಬಿಡುವ ಮೂಲಕ ವರ್ತಮಾನದಲ್ಲಿ ಇವತ್ತು ಚಾನೆಲ್ಗಳಲ್ಲಿ ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ನಾನು ಈ ರೀತಿ ಮಾತಾಡ್ತಾ ಇದ್ದೇನೆ. ಅವತ್ತು ದರ್ಶನ್ ಅವರನ್ನು ಅತ್ಯಂತ ಪ್ರೋತ್ಸಾಹದಾಯಕವಾಗಿ ಬೆಂತಟ್ಟುವ ರೀತಿಯಲ್ಲಿ, ಅವರನ್ನು ಸಮರ್ಥಿಸುವ ರೀತಿಯಲ್ಲಿ ಮಾತಾಡ್ತಾ ಇದ್ದೇನೆ. ಈ ಎರಡು ಮಾತುಗಳ ಕತೆ ಏನು, ಮಧ್ಯದಲ್ಲಿ ಏನು, ಇದರ ಮತಿತಾರ್ಥ ಏನು? ನನ್ನ ಹಿರಿಯ ಸಹೋದ್ಯೋಗಿ ಗೆಳೆಯರು ಕೇಳಿದ್ದು, ಪತ್ರಕರ್ತರು ಕೇಳಿದ್ದು ಅದನ್ನೇ. ಮತ್ತು ಕೆಲವರು ನನಗಿಲ್ಲಿ ನನ್ನ ಯೂಟ್ಯೂಬಲ್ಲೂ ಅದನ್ನು ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ನಾನಿದನ್ನು ಕ್ಲಾರಿಫೈ ಮಾಡ್ತಾ ಇದ್ದೇನೆ. ಅವತ್ತಿನ ಮಾತಿಗೂ ಬದ್ಧನಾಗಿದ್ದೇನೆ. ಇವತ್ತಿನ ಸಂದರ್ಭದಲ್ಲಿ ನಾನು ಏನು ಮಾತಾಡ್ತಾ ಇದ್ದೇನೋ ಅದನ್ನು ಪ್ರಜ್ಞಾಪೂರ್ವಕವಾಗಿ ಮಾತಾಡ್ತಾ ಇದ್ದೇನೆ. ಅದಕ್ಕೂ ನಾನು ಬದ್ಧನಾಗಿದ್ದೇನೆ.
ಮನುಷ್ಯನ ಬದುಕು ಹರಿಯುವ ನದಿ, ಏರಿಳಿತಗಳಿರ್ತವೆ, ನಿಧಾನವಾಗಿ ಇರುತ್ತೆ, ಕೆಲವು ಕಡೆ ರಭಸ ಇರುತ್ತೆ, ಕೆಲವು ಕಡೆ ಧುಮುಕುತ್ತೆ. ಆದರೆ ನೀರಿನ ಮೂಲ, ಅದರ ಸ್ವರೂಪ ಮತ್ತು ಸ್ವಭಾವ ಏನು, ಅದು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಬದುಕಿನಲ್ಲಿ ಸಂಭವಿಸುವ ಘಟನೆಗಳು, ಆ ಘಟನೆಗೆ ನಾವು ಯಾವ ರೀತಿ ಸ್ಪಂದಿಸ್ತೇವೆ ಅನ್ನೋದರ ಮೇಲೆ ನಮ್ಮ ವ್ಯಕ್ತಿತ್ವದ ಒಟ್ಟು ಹರಹು ನಿರ್ಧರಿಸ್ತದೆ. ಮೆಜೆಸ್ಟಿಕ್ಕಿನಿಂದ ಅದರ ಪೂರ್ವದಲ್ಲಿ ಅಥವಾ ಅದರ ನಂತರದಲ್ಲಿ ಇಪ್ಪತ್ತೆಂಟು ದಿನ ಜೈಲನ್ನು ಅನುಭವಿಸಿ ಬಂದ ನಂತರ ಬ ಯಶಸ್ವಿಯಾದ ಸಾರಥಿಯಂಥ ಸಂದರ್ಭದಲ್ಲಿದ್ದ ದರ್ಶನ್ನು, ಕಾಟೇರದ ದರ್ಶನ್ನು, ನನ್ನ ಪ್ರೀತಿಯ ರಾಮು ದರ್ಶನ್ ಅಥವಾ ಕುರುಕ್ಷೇತ್ರದ ದರ್ಶನ್, ಸಂಗೊಳ್ಳಿ ರಾಯಣ್ಣ ರಾಯಣ್ಣನ ದರ್ಶನ್, ಈ ಎಲ್ಲ ದರ್ಶನನ್ನು ನೀವು ಪ್ರತ್ಯೇಕವಾಗಿ ನೋಡಬೇಕಾಗತ್ತೆ. ಇವತ್ತಿನ ದರ್ಶನ್ ಅದೆಲ್ಲದಕ್ಕೂ ಹೊರತಾಗಿ ನಿಜದಲ್ಲಿ ಬೆತ್ತಲೆಯಾಗಿ ನಿಂತಿದ್ದಾರೆ ದರ್ಶನ್. ಎಲ್ಲ ಸಾಮಾನ್ಯ ಕೈದಿಗಳೊಟ್ಟಿಗೆ ಸಾಮಾನ್ಯ ಬ್ಯಾರಕಲ್ಲಿ ಸಾಮಾನ್ಯ ಒಂದು ದರ್ಜೆಯಲ್ಲಿ ಇವತ್ತು ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಇದ್ದಾರೆ. ಸೊಳ್ಳೆಗಳು, ಅದೇ ಚಪಾತಿ ಮೊಸರನ್ನ ಚಿತ್ರಾನ್ನ, ಅದೇ ನೂರಾರು ಜನ ಬಳಸುವಂಥ ಟಾಯ್ಲೆಟು, ಅದೇ ಗಬ್ಬು ವಾಸನೆ, ಅದೇ ಜಿರ್ಲೆ ಗಿರ್ಲೆ ಇರುವಂಥ ಊಟ ಸರಿ, ಇವೆಲ್ಲವನ್ನ ಅನುಭವಿಸ್ತಾ ಅನುಭವಿಸ್ತಾ ಇವತ್ತು ಮಗ ಮತ್ತು ಪತ್ನಿ ಹೋದಾಗ ತಬ್ಬಿಕೊಂಡು ಅಳುವ ಮೂಲಕ, ತನ್ನ ಒಳಗನ್ನ ಹೊರಗಾಕುವ ಮೂಲಕ ತನ್ನ ಈ ವಿಧಿ ಅಥವಾ ಈ ಘಟನೆಗೆ ಮರುಗುದಿದೆಯಲ್ಲ, ಅದು ದರ್ಶನದ ಪಶ್ಚಾತ್ತಾಪ ಅಂತಿರೋ ಅಥವಾ ಪ್ರಾಯಶ್ಚಿತ ಅಂತಿರೋ. ದರ್ಶನ್ ಇವತ್ತು ಮನಸ್ಸು ಮಾಡಿದರೆ ರಾಜ್ಯದ ಮುಖ್ಯಮಂತ್ರಿಯಿಂದ ದೇಶದ ಪ್ರಧಾನಿಯವರೆಗೆ ಯಾವುದೇ ಹಂತದಲ್ಲೂ ಸಂಪರ್ಕಿಸುವಂಥ ಒಂದು ತಾಕತ್ತು ಅವರಿಗೆ ದೇವರು ಕೊಟ್ಟಿದ್ದ. ಇದು ಅತಿಶಯೋಕ್ತಿ ಅಂತ ನೀವು ಭಾವಿಸುವುದಿಲ್ಲ ಅಂತ ಭಾವಿಸ್ತೇನೆ, ನಾನು ಭಾವಿಸುವುದಿಲ್ಲ. ಚನ್ನಪಟ್ಟಣದ ಎಲೆಕ್ಷನ್ನಿಗೆ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ಅವರನ್ನು ತರುವಂಥ ಆಲೋಚನೆ ಇತ್ತು, ಇದು ಗುಟ್ಟಲ್ಲ. ಹಾಗಾಗಿ ಎಲ್ಲಿಂದ ಎಲ್ಲಿಗೆ ಬದುಕು ಬಂದು ನಿಂತಿತು. ನಮ್ಮಂಥವರು ಬಹಳ ಸಣ್ಣ ವ್ಯಕ್ತಿಗಳು ನಾವು, ಏನೋ ಸಮಾಜಮುಖಿಯಾಗಿ ಪತ್ರಿಕೋದ್ಯಮದಲ್ಲಿ ಒಂದಿಷ್ಟು ವರ್ಷ ಕೆಲಸ ಮಾಡ್ಕೊ ಬಂದಿದ್ದೇವೆ. ಇವತ್ತು ನಾವು ಮಾತಾಡಿದ್ದನ್ನು ನೀವು ಕೇಳ್ತೀರಿ ಪ್ರೀತಿಯಿಂದ, ಅದನ್ನು ಒಪ್ಪುತ್ತೀರಿ, ಬೆಂತಟ್ತೀರಿ, ಅನುಸರಿಸ್ತೀರಿ. ಅದೇ ನಾವು ಇಲ್ಲಿ ಈ ರೀತಿ ಮಾತಾಡಿಕೊಂಡು ನಾವೆಲ್ಲೋ ಒಂದು ಮಾಲ್ಗೆ ಹೋದಾಗ್ಲನೋ, ಪೇಟೆಗೆ ಹೋದಾಗ್ಲನೋ, ಹೋಟೆಲ್ಗೆ ಹೋದಾಗ್ಲನೋ, ರೆಸಾರ್ಟ್ಗೆ ಹೋದಾಗ್ಲನೋ, ಇನ್ನು ಎಲ್ಲೋ ಹೋದಾಗ ಸಾಮಾಜಿಕವಾಗಿ ಒಂದು ಬದುಕಿನ ಒಂದು ನೆಲೆಯಲ್ಲಿ ಮಾಡಬಾರದ್ದನ್ನು ಮಾಡಿದರೆ ಅವಾಗೇನಾಗುತ್ತೆ? ಆಮೇಲೆ ನೀವು ಈ ದೇಶ ಅಂತಲ್ಲ, ಯಾವುದೇ ದೇಶದಲ್ಲಾಗಲಿ, ನೀವು ಸೆಲೆಬ್ರಿಟಿ ಆಗಿರಲಿ, ಅವಧೂತನಾಗಿರೋ, ಇನ್ನೊಂದಾಗಿರೋ, ಮಗದೊಂದಾಗಿರೋ, ಸಾವಿರ ಸಾವಿರ ಕೋಟಿಯ ಒಡೆಯನಾಗಿರೋ, ಯಾರೇ ಬೇಕಾರಾಗಿರು, ಆದರೆ ಆ ದೇಶದಲ್ಲಿ ಅಲ್ಲಿಯ ಕಾನೂನು ಅದು ಪರಮೋಚ್ಚವಾದದ್ದು. ಈ ದೇಶದಲ್ಲೂ ಅಷ್ಟೇ, ನಾವು ಯಾರು ಬೇಕಾದ್ರೆ ಏನೇ ಆಗಿರಲಿ, ಪ್ರಧಾನಿ ಮೋದಿಯವರಾಗಿರಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿರಲಿ, ಯಾರು ಬೇಕಾರಾಗಿದ್ರು, ಅವ್ರಿಗೆ ಎಂಥ ಒಂದು ಔನ್ನತ್ಯದ ಸ್ಥಾನಮಾನದಲ್ಲೇ ಇರಲಿ, ರಾಷ್ಟ್ರಪತಿಗಳೇ ಬೇಕಾರಾಗಿರಲಿ, ತಪ್ಪು ನಡೆದರೆ, ತಪ್ಪು ದಾರಿಯಲ್ಲಿ ನಡೆದರೆ, ತಪ್ಪು ಘಟಿಸಿದರೆ, ತಪ್ಪು ಮಾಡಿದರೆ ಅವರಿಗೆ ಆವಾಗ ಸಂವಿಧಾನ, ಈ ದೇಶದ ಕಾನೂನು ಅವ್ರಿಗಿಂತ ಬಹಳ ಉಚ್ಚ ಮಟ್ಟದಲ್ಲಿ ನಿಲ್ತದೆ. ಅದಕ್ಕೆ ಅವರು ಬೆಲೆಯನ್ನು ಕೊಡತಕ್ಕದ್ದು, ತಲೆಬಾಗತಕ್ಕದ್ದು. ಆದರೆ ಜಾಣತನ ಅಂದ್ರೇನು? ಈ ದೇಶಕ್ಕೊಂದು ಕಾನೂನಿದೆ, ಈ ದೇಶಕ್ಕೊಂದು ಸಂಸ್ಕೃತಿ ಇದೆ, ಈ ದೇಶಕ್ಕೊಂದು ಬದುಕಿದೆ, ಈ ದೇಶಕ್ಕೊಂದು ವಿಧಿವಿಧಾನ ಅಂತಿದೆ, ಬದುಕಲಿಕ್ಕೆ ಇಂಥದ್ದೇ ಒಂದು ಮಾರ್ಗ ಅಂತಿದೆ. ಆ ಮಾರ್ಗದಲ್ಲಿ ಸಾತ್ವಿಕವಾಗಿ ನಾನು ನಡೆಯತಕ್ಕದ್ದು. ನನ್ನ ನಡೆ ನುಡಿ ಈ ಸಮಾಜಕ್ಕೆ ಆದರ್ಶವಾಗುತ್ತೆ, ಮಾರ್ಗ ಆಗತ್ತೆ. ಆ ಕಲ್ಪನೆ ಇರಬೇಕು. ಅದೇ ಕಾರಣದಿಂದಲೇ ರಾಜ್ಕುಮಾರ್ನಂಥವರು ಕೂಡ ತಮ್ಮ ವೈಯಕ್ತಿಕವಾದಂಥ ಒಳಗಿನ ಹಲವು ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ಅಭಿಮಾನಿ ದೇವರುಗಳ ಕಣ್ಣಲ್ಲಿ ದೇವರಾಗಿ ಬದುಕಿದ್ದು. ಅವ್ರಿಗೇನು ಆಸೆ ಆಕಾಂಕ್ಷೆ ಇರಲಿಲ್ಲ ಅಂತ ಭಾವಿಸಿದ್ರ? ಹುಡುಗಾಟ ಇರಲಿಲ್ಲ ಅಂತ ಭಾವಿಸಿದ್ರ? ಆದರೆ ಅದೆಲ್ಲದಕ್ಕೂ ಒಂದು ಹಗ್ಗವನ್ನು ಹಾಕ್ಕೊಂಡ್ರು, ಅದೆಲ್ಲದಕ್ಕೂ ಒಂದು ಮುಷ್ಟಿ ಕಟ್ಟಿದ್ರು. ಬದುಕು ಅಂದರೆ ಹೀಗಿರಬೇಕು ಅಂತಂತಿದ್ರು. ಚಿತ್ರರಂಗವೂ ಹೀಗಿರಬೇಕು, ಬದುಕು ಹೀಗಿರಬೇಕು, ಅದು ಹೀಗಾದರೆ ಹೋಯ್ತು. ಇದು ರಾಜ್ಕುಮಾರ್ ಮಾತು. ಕನ್ನಡ ಚಿತ್ರರಂಗ ಸಡಿಲಗೊಳ್ತಾ ಇದೆ, ಜನಪ್ರಿಯತೆಯಿಂದ ದೂರ ಸಾಗ್ತಾ ಇದೆ ಅಂತ ಯಾವತ್ತೂ ಒಂದು ಪ್ರಶ್ನೆ ಮಾಡಿದಾಗ ಅವ್ರು ಹೇಳಿದ್ರು, ಚಿತ್ರರಂಗ ಅನ್ನೋದು ಮುಷ್ಟ್ ಬಿಗಿದ ಮುಷ್ಟಿಯಾಗಿರ್ಬೇಕದು. ಅಲ್ಲಿ ನಡೆಯುವ ಎಲ್ಲ ಚಟುವಟಿಕೆಗಳು ಒಂದು ಗೌಪ್ಯದಲ್ಲಿ ನಡೆಯಬೇಕು. ಅದು ಬೀದಿಗೆ ಮತ್ತು ರೋಡಿಗೆ ಬಂದಾಗ ಚಿತ್ರರಂಗವೂ ಅಲ್ಲಿಗೆ ಬಂದು ನಿಲ್ತದೆ ಅಂತ ಸಾಂಕೇತಿಕವಾಗಿ ಹೇಳ್ತಾ ಇದ್ರು. ಬದುಕು ಹಾಗೆ ಅಂತ ಹೇಳ್ತಾ ಇದ್ರು. ಇವತ್ತು ದರ್ಶನ ಬದುಕು ಹಾಗಾಗಿದೆ. ಪತ್ರಿಕೆಯಲ್ಲಿ ಓದ್ತೇವೆ, ಟಿವಿಯಲ್ಲಿ ನೋಡ್ತೇವೆ, ಕರುಳು ಕತ್ತರಿಸಿ ಬರುವಂತ ನೋವಾಗುತ್ತೆ. ಎಂಥ ಮನುಷ್ಯ ಹೇಗೆ ಬದುಕಬಹುದಿತ್ತು, ಹೇಗೆ ಬಾಳ್ಬೋದಿತ್ತು, ಹೇಗೆ ಆದರ್ಶವಾಗಿ ಎತ್ತರದಲ್ಲಿ ಉನ್ನತ ಸ್ಥಾನದಲ್ಲಿ ನಿಂತು ಪ್ರತಿಯೊಬ್ಬರಿಗೂ ತನ್ನ ಬದುಕಿನ ಹಾವ ಭಾವಗಳು, ಗುಣಾಢ್ಯತೆ ಒಂದು ದರ್ಶನ ರೂಪದಲ್ಲಿ ಕೊಡುವಂಥ ತಾಕತ್ತು ದೇವರು ಕೊಟ್ಟಿದ್ನಲ್ಲ, ಆದರೆ ಏನು ಮಾಡಿಕೊಂಡ್ರು? ಇದು ಪಶ್ಚಾತ್ತಾಪ, ನೋವು, ಆಕ್ರೋಶ ಅಲ್ಲ. ದರ್ಶನಿಗೆ ಬೈದು ನಮಗೇನ್ರಿ ಆಗಬೇಕು? ದರ್ಶನಿಗೆ ಹೊಗಳಿದ್ರೂ ನಮಗೇನು ಆಗಬೇಕಾಗಿಲ್ಲ, ದರ್ಶನಿಗೆ ಬೈದ್ರೂ ನಮಗೇನು ಆಗಬೇಕಾಗಿಲ್ಲ. ಆದರೆ ಮಾಧ್ಯಮ, ಮಾಧ್ಯಮದ ಜವಾಬ್ದಾರಿ ಅದು. ಪ್ರತಿಯೊಬ್ಬನು ಸಮಾಜಮುಖಿಯಾಗಿ ಸಮಾಜಕ್ಕೆ ಉತ್ತರದಾಯಿತ್ವವನ್ನು ಹೊಂದಿದ ಮನುಷ್ಯರು ತಪ್ಪು ಮಾಡಿದಾಗ ಅದನ್ನು ತಿದ್ದುವ, ಪ್ರಶ್ನಿಸುವ ಮತ್ತು ಅದನ್ನು ಕಡಾಖಂಡಿತವಾಗಿ ಖಂಡಿಸುವ ಜವಾಬ್ದಾರಿ ನಮಗಿದೆ. ನಾವು ಅದನ್ನು ಮಾಡ್ತೀವಿ ಮಾಡಿದ್ದೇವೆ, ಬೇರೆ ಏನನ್ನೂ ಅಲ್ಲ. ಇನ್ನು ಸಪ್ತಮಿ ಗೌಡ ಅವರ ಒಂದು ವಿಡಿಯೋವನ್ನು ನಿನ್ನೆ ಮಾಡಿದ್ದೆ ನಾನು. ಅದರಲ್ಲಿ ಅವರದು ಅನ್ನಲಾದಂಥ ಒಂದು ವಾಯ್ಸು ಆಡಿಯೋ ಭಾಳ ವೈರಲ್ ಆಗ್ತಾ ಇದೆ, ತಪ್ಪೊಪ್ಪಿಗೆಯ ಪಶ್ಚಾತ್ತಾಪದ ಒಂದು ಮಾತು. ಅಲ್ಲಿ ನಾನೊಂದು ಮಾತು ಹೇಳಿದ್ದೆ, ಈವರೆಗೆ ಸಪ್ತಮಿ ಗೌಡ ಅದು ತನ್ನದು ಮಾತು ಅಂತ ಹೇಳಲಿಲ್ಲ ಅಥವಾ ಅದನ್ನು ನಿರಾಕರಿಸಲಿಲ್ಲ ಅನ್ನುವಂಥ ಒಂದು ಮಾತನ್ನು ಆಡಿದ್ದೆ. ಈ ಅದನ್ನು ಪ್ರಶ್ನಿಸಿದ್ದಾರೆ ಕೆಲವರು. ಏನು, ದರ್ಶನ್ ಅವರು ಅವರ ಹೆಂಡತಿಗೆ ಮಾತಾಡಿದ, ಫೋನ್ ಮಾಡಿದ ಆ ಆಡಿಯೋವನ್ನು ಇಟ್ಕೊಂಡು ಅದರ ಶಬ್ದ, ಅದರ ಮಲೀನತೆ, ಅದರ ಒಂದು ರೀತಿಯ ಕಳಪೆತನ, ಇದೆಲ್ಲವನ್ನೇ ಇಟ್ಟುಕೊಂಡು ನೀವು ಮಾತಾಡ್ತೀರಿ, ಅದು ದರ್ಶನದೇ ಹೌದು ಅಂತ ನಿಮಗೆ ಖಾತ್ರಿ ಇತ್ತಾ ಅಂತ. ನಾನು ಅವರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದರ್ಶನ್ ಅವರ ಮಾತು, ಧಾಟಿ, ಅವರು ಬಳಸಬಹುದಾದಂಥ ಶಬ್ದ, ಇವೆಲ್ಲವನ್ನ ಗಮನಿಸಿಯೇ ಆ ಮಾತನಾಡ್ತಾ ಇರೋದು ಒಂದು. ಎರಡನೇದು, ದರ್ಶನ್ ಸ್ವತಃ ಈವರೆಗೂ ಆ ಧ್ವನಿ ನನ್ನದಲ್ಲ, ನಾನು ಮಾತಾಡಿಲ್ಲ, ನಾನು ನನ್ನ ಹೆಂಡತಿಗೆ ಇಷ್ಟು ಅವಾಚ್ಯ ಶಬ್ದಗಳಲ್ಲಿ ನಿಂದಿಸಿಲ್ಲ, ಕ್ಯಾರೆಕ್ಟರೈಸೇಷನ್ ಮಾಡಿಲ್ಲ, ಮಗನ ಹುಟ್ಟು ಇತ್ಯಾದಿಗಳ ಬಗ್ಗೆಯೂ ನಾನು ಆಡಬಾರದ ಮಾತನ್ನಲ್ಲಿ ಆಡಿದ್ದೆ ಆಡಿದ್ದೆ ಆಡಿದ್ದೇನಲ್ಲ, ಅದು ನಾನಲ್ಲ, ನನ್ನದಲ್ಲ ಅಂತ ಯಾಕೆ ನಿರಾಕರಿಸಿಲ್ಲ? ಸಪ್ತಮಿ ಗೌಡನ್ ಬಂದು ಒಂದು ಐದಾರು ದಿನ ಆಯಿತು, ನೋಡೋಣ ಅವ್ರು ಏನು ಹೇಳ್ತಾರೆ, ಅದಕ್ಕೆ ರಿಯಾಕ್ಟ್ ಮಾಡ್ತಾರ ನೋಡೋಣ. ಈವರೆಗೇನು ರಿಯಾಕ್ಟ್ ಮಾಡಿಲ್ಲ, ಹಾಗಾಗಿ ಅವ್ರದ್ದೇ ಅಂತ ಜಗತ್ತು ನಂಬಿದೆ. ಆದರೆ ಈವರೆಗೆ ದರ್ಶನದ ಆ ಆಡಿಯೋ ಬಂದು ಎಷ್ಟು ವರ್ಷ ಆಯಿತು?
ಎರಡು ಸಾವಿರದ ಹನ್ನೊಂದರ ಘಟನೆ ನಡೆದ ನಂತರದ ದಿನಗಳದ್ದದು. ಈವರೆಗೆ ಯಾಕೆ ಅದನ್ನು ನಿರಾಕರಿಸಿಲ್ಲ? ಹಾಗಾದರೆ ಅದರ ಅರ್ಥ ಏನು? ಮೌನಂ ಸಮ್ಮತಿ ಲಕ್ಷಣ ಅಂತ ಭಾವಿಸಬೇಕೋ ಬೇಡ? ಮತ್ತೆ ದರ್ಶನ್ ಒಡನಾಟ ಇದ್ದವರಿಗೆ ಗೊತ್ತಾಗತ್ತೆ ಅದು ಅದು ದರ್ಶನ್ರದ್ದೋ ಅಥವಾ ಇನ್ಯಾರದೋ ಅಂತ. ಅಷ್ಟರ ಮಟ್ಟಿಗೆ ನಮಗೆ ಕನ್ಫರ್ಮೇಷನ್ನು, ಸತ್ಯಾಸತ್ಯತೆಯ ಪರಾಮರ್ಶೆ ಇರುವುದರಿಂದಲೇ ಮಾತಾಡಿದ್ದೇವೆ. ನಾನು ಅಂತಲ್ಲ, ಎಲ್ಲರೂ. ಪತ್ರಕರ್ತರಿಗೆ ಮಾತಾಡಿದ್ದಕ್ಕೂ ಅದಕ್ಕೂ ಕಂಪೇರ್ ಮಾಡಿ ನೋಡಿ. ಆ ಆಡಿಯೋ ಈ ಆಡಿಯೋ ಒಂದೇ ಬೇಸಲ್ಲಿದೆ, ಅದು ಒಂದೇ ಧಾಟಿಯಲ್ಲಿದೆ, ಒಂದೇ ಭಾಷೆಯಲ್ಲಿದೆ. ಆಮೇಲೆ ಸಾರ್ವಜನಿಕ ಜೀವನದಲ್ಲಿ ಅವರು ಉಮಾಪತಿ ಅಂತವರು ಮಾತಾಡದಿರ್ಬೋದು ಅಥವಾ ಇಂದ್ರಜಿತ್ ಲಂಕೇಶಿಗೆ ಮಾತಾಡದಿರ್ಬೋದು ಪತ್ರಿಕಾಗೋಷ್ಠಿಯಲ್ಲಿ, ಅವೆಲ್ಲವೂ ಒಂದೇ ನೆಲೆಯಲ್ಲಿ ಕಾಣ್ತವಲ್ಲ. ಇದಕ್ಕಿಂತ ಹೆಚ್ಚಿನೇನು ಸಾಕ್ಷಿ ಬೇಕು? ಅದನ್ನು ಇಟ್ಕೊಂಡು ಮಾತಾಡಿದ್ದು. ಇವನ್ ನನ್ನ ಬದುಕಿನಲ್ಲಿ ಯುವ ರಾಜ್ಕುಮಾರ್ ಗುರು ತನ್ನ ವಿಚ್ಛೇದನ ಪ್ರಕರಣದಲ್ಲಿ ಲಾಯರನ್ನ ಮುಖವಾಣಿಯಾಗಿಟ್ಕೊಂಡು ತನ್ನ ಹೆಂಡತಿಯ ಕ್ಯಾರೆಕ್ಟರೈಸೇಷನ್ ಅನ್ನು ಏನು ಮಾಡಿದ್ದಿದೆಯಲ್ಲ, ಬೆಡ್ರೂಮಿನ ವಿಚಾರದಿಂದ ಹಿಡಿದು ಎಲ್ಲವನ್ನು, ಅದನ್ನು ನಾನು ಖಂಡಿಸಿದ್ದೇನೆ ಅಂತ. ಯಾಕೆಂದರೆ ನನಗೆ ರಾಜ್ಕುಮಾರ್ ಅವರೊಟ್ಟಿಗೆ ಅಥವಾ ಕುಟುಂಬಕ್ಕೆ ಇರುವಂಥ ಒಂದು ಅನ್ಯೋನ್ಯ ಸಂಬಂಧ ಇದೆಯಲ್ಲ, ಅದು ಹೃದಯಕ್ಕೆ ಸಂಬಂಧಪಟ್ಟಂಥದ್ದು. ಆದರೂ ದೊಡ್ಡ ಮನೆಯಲ್ಲೂ ಕೂಡ ಇಂಥ ತಪ್ಪುಗಳು ಸಣ್ಣತನ ಆಗಕೂಡದು ಅನ್ನೋದು ನನ್ನ ಇರಾದೆ. ನಾನು ಅದನ್ನು ಪಬ್ಲಿಕ್ಕಲ್ಲಿ ಹೇಳಿದ್ದೇನೆ. ಇವನ್ ಪುನೀತ್ ಅವರ ವಿಚಾರ, ಅವರ ಬಾಲ್ಯವನ್ನು, ಯೌವನವನ್ನು ಮತ್ತು ಅವರ ನಾಯಕತ್ವದ ಜಗದ ಬದುಕು, ಆಮೇಲೆ ದಾಂಪತ್ಯದ ಬದುಕು, ಇಷ್ಟು ನೆಲೆಗಳಲ್ಲಿ ಪುನೀತನನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ. ಉಡಾಳಗಿರಿ ಪುನೀತನನ್ನು ನೋಡಿದ್ದೇವೆ, ಅದನ್ನು ಮಾತಾಡಿದ್ದೇನೆ. ಕಲ್ಲುಕೋರೆ ಬಿಸ್ನೆಸ್ಸಿನ ಪುನೀತು ಏನೇನು ತಪ್ಪುಗಳನ್ನು ಮಾಡಿಕೊಂಡ ಅದನ್ನು ಮಾತಾಡಿದ್ದೇವೆ. ರಾಜ್ಕುಮಾರ್ ಕಿಡ್ನ್ಯಾಪ್ ಆದಾಗ ಮೊದಲು ಪುನೀತೇ ವಿಲ ವಿಲನ್ ಆದದ್ದು ಎದುರುಗಡೆ, ಅದನ್ನು ಮಾತಾಡಿದ್ದೇವೆ. ಆದರೆ ಪುನೀತ್ ಅವರು ಯಾವ ಬೆಟ್ಟದ ಹೂವು, ಯಾವ ರಾಷ್ಟ್ರಪತಿ ಪ್ರತಿಯ ರಾಷ್ಟ್ರಪತಿ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಬಾಲನಟ, ಆ ಪುನೀತ್ ಬೇರೆ. ಅದರ ನಂತರ ಯೌವನಕ್ಕೆ ಬರ್ತಾ ಇದ್ದಾಗೆ ಬಿಸ್ನೆಸ್ ಮ್ಯಾನ್ ಪುನೀತ್ ಬೇರೆ. ಅದರ ನಂತರ ನಾಯಕ ನಟನಾಗ್ತಾನೆ, ಆ ಪುನೀತ್ ಬೇರೆ. ಅದರ ನಂತರ ದಾಂಪತ್ಯಕ್ಕೆ ಕಾಲಿಡ್ತಾನೆ, ಆ ಪುನೀತ್ ಅನನ್ಯ, ಅನ್ಯಾದೃಶ.
ಆಮೇಲೆ ಈ ಕೈಗಿಂದ ಕೊಟ್ಟದ್ದು ಈ ಕೈ ಗೊತ್ತಾಗಬಾರ್ದು ಅನ್ನುವಂಥ ಆ ತಂದೆಯ ಒಂದು ರಕ್ತಗುಣ ಇತ್ತಲ್ಲ, ಅದನ್ನು ಯಾವ ರೀತಿ ವಿಶ್ವದ ಒಂದು ಮೇರು ಪರ್ವತವಾಗಿ ಬೆಳೆಯುವ ರೀತಿಯಲ್ಲಿ ಆ ವ್ಯಕ್ತಿತ್ವವನ್ನು ಅನೂಹ್ಯವಾಗಿ ಕಟ್ಟಿ ಹೋದರು ಹೇಳಿ. ಅದು ಬದುಕ್ರಿ. ಯಾರು ಕೆಟ್ಟವರಲ್ಲ, ಯಾರು ಒಳ್ಳೆಯವರಲ್ಲ. ಮೂಲತಃ ಎಂತೆಂಥ ನಮಗೆ ವಾಲ್ಮೀಕಿಗಿಂತ ಇನ್ನೊಂದು ಉದಾಹರಣೆ ಬೇಕೇ? ತಲೆ ಕಡ್ಕೊ ಕಡ್ದು ಬದುಕ್ತಾ ಇದ್ದಂಥ ಮನುಷ್ಯ ಮಹರ್ಷಿ ಆಗ್ಲಿಲ್ವೇ? ಮಹಾಕಾವ್ಯ ರಚನೆ ಮಾಡಲಿಲ್ವೇ? ಬದುಕು ಅಷ್ಟೇ. ಎಲ್ಲೋ ಒಂದು ಕೆಲವು ತಪ್ಪುಗಳಾಗ್ತವೆ, ಇನ್ನೊಂದಾಗ್ತವೆ, ಮಗದೊಂದಾಗ್ತವೆ. ಆದರೆ ಸಾರ್ವಜನಿಕ ಜೀವನಕ್ಕೆ ಕಾಲಿಟ್ಟ ಮೇಲೆ ನಿಮ್ಮ ಆ ಇವಾಲ್ವ್ ಆಗುವ ರೀತಿ ಇದೆಯಲ್ಲ, ವಿಕಾಸವೋ ಪರಿವರ್ತನೆಯೋ ಆಗುವಂಥ ಒಂದು ಪರಿಭ್ರಮಣ ಇದೆಯಲ್ಲ, ಅದು ನಮ್ಮ ವ್ಯಕ್ತಿತ್ವವನ್ನು ನಿರ್ದಿಷ್ಟವಾಗಿ ಕಟ್ಟಿಕೊಡ್ತದೆ. ಅದಕ್ಕೆ ಜೀವಂತ ಉದಾಹರಣೆ ಕನ್ನಡ ಸಿನಿಮಾ ರಂಗದಲ್ಲಿ ಪುನೀತ್.
ಯಾರೇ ಇರಲಿ ಯಾರೇ ಬರಲಿ ನಿನ್ನ ರೇಂಜಿಗೆ ಯಾರಿಲ್ಲ.
ನಾವೆಲ್ಲ ಪುನೀತರ ಮುಖಗಳನ್ನು ಹೇಳಿದ್ದೇವೆ, ಯಾವುದು ಮುಚ್ಚಿಟ್ಟಿಲ್ಲ, ಬಚ್ಚಿಟ್ಟಿಲ್ಲ. ದರ್ಶನ ವಿಷಯದಲ್ಲೂ ಹಾಗೆ. ಹಾಗಾಗಿ ಕಾಲಕ್ಕೆ ಸಂದರ್ಭಕ್ಕೆ ತಕ್ಕಾಗಿ ವ್ಯಕ್ತಿತ್ವದ ವಿಶ್ಲೇಷಣೆ ಮಾಡಬೇಕು, ಮಾಡ್ತಾ ಇದ್ದೇವೆ. ತಪ್ಪಾದಾಗ ತಪ್ಪು, ತಪ್ಪು ಹೊರಿಸಿದಾಗ ಕೆಲವು ಸರಿ ಅದು ಅಲ್ಲ ಅಂತ ಅನ್ನಿಸಿದಾಗ ಹೀಗೆ ಹೊರಿಸಬೇಡಿ ಅನ್ನೋದನ್ನು ಹೇಳಿದ್ದೇವೆ. ಅವನು ತಪ್ಪಿತಸ್ಥ, ಅವನು ಕೆಟ್ಟವನು, ಅವನ ಭಾಷೆ ಕೆಟ್ಟದ್ದು ಇತ್ಯಾದಿ ಇತ್ಯಾದಿ ಹೇಳಬೇಕಾದ್ರೆ ನಾವು ಯಾವ ದರ್ಜೆಯಲ್ಲಿದ್ದೇವೆ ಅನ್ನುವಂಥ ಆತ್ಮಾವಲೋಕನವನ್ನು ಮಾಡ್ಕೋಬೇಕು ಅಂತ ಹೇಳಿದೆ ನಾನು. ಅಂದಿಗೆ ಅಂದು, ಇಂದಿಗೆ ಇದು ಸ್ಪಷ್ಟತೆ ಇದೆ. ಹಾಗಾಗಿ ದರ್ಶನ್ನನ್ನು ವಿಲನ್ನಾಗಿ ಚಿತ್ರಿಸುವ ಉದ್ದೇಶವೋ, ದರ್ಶನ್ನನ್ನು ಉದಾತ್ತವಾಗಿ ಚಿತ್ರಿಸುವ ಉದ್ದೇಶವೋ ಎರಡೂ ಅಲ್ಲ. ಸ್ವಯಂಕೃತ ಅಪರಾಧ ಮತ್ತು ಸ್ವಯಂಕೃತ ತಪ್ಪುಗಳಿಂದ ಎಂಥ ಮನುಷ್ಯ ಎಂಥ ಸ್ಥಿತಿಯಲ್ಲಿ ಇವತ್ತು ನಮ್ಮೆದುರು ನಿಲ್ಲುವಾಗಾಯಿತು. ಆಳಿಗೊಂದು ಕಲ್ಲು, ಪ್ರತಿಯೊಬ್ಬರು ಮಾತು, ಪ್ರತಿಯೊಬ್ಬರು ಮಾತಾಡುವಾಗೆ, ಪ್ರತಿಯೊಬ್ಬರು ಚೀತನ್ ಚೀತು ಅಂತ ಉಗಿಯುವ ಹಾಗೆ ಆಯ್ತಲ್ಲ. ಇದು ದರ್ಶನ್ನ ವ್ಯಕ್ತಿತ್ವದ ಒಂದು ಅವಲಕ್ಷಣ ಮತ್ತು ಅವನತಿ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.